ನೀರ್ ಒಯ್ಯೋದಂತಂದ್ರೆ ರಾತ್ರಿಗೆ ನಿಂತ್ರಂದ್ರ ಬೆಳ್ಳಗನ ಆ ಕುಟುಂಬ ಸಮೇತ ನೀರ್ ಒಯ್ಯೋ ಒಂದ್ ಪದ್ಧತಿ ಅವಾಗಿತ್ತಂತ. ನಾನ್ ಅನ್ನೋದು ಈಗಿನ ಸಂಬಂಧ ಯಾಕೆ ಕೆಡ್ಲಕತ್ತವ ಅಂದ್ರ ಸಾಕು ಸಣ್ಣ ಮನಿ, ಗಂಡ ಹೆಂಡತಿ ನಳ.
ಯಾರದವ್ರಿ ನಳ, ಯಾರ್ದವ್ರಿ ಮೀಟ್ರು,
ಅದು ನಳ ಅಂದ್ರೆ ಮಕ್ಳು ನೀರ್ ಕೇಳ್ರಿ ಎಲ್ಲಿದ್ ಬರ್ತದಂತಂದ್ರ ಇದ್ರಂದ್ ಬರ್ತದಂತ ಹೇಳ್, ನಳದಂದ್ ಬರ್ತದಂತ ಹೇಳ್ ಹಂಗ ಹೇಳ್ ಆ ಸಿಚುವೇಶನ್ ಬಂದದ, ಅದು ಉಳಿಬೇಕು.
ನಳದಾಗಿಂದ ಬರ್ತಾವ ಅಂತಾರೆ. ಹಾಲು ಎಲ್ಲಿಂದ ಬರ್ತಾವ ಅಂದ್ರೆ ಪ್ಯಾಕೆಟ್ದಾಗಿಂದ ಬರ್ತಾವ. ಹ್ಮ್
ಇದು ನಮ್ಮ ಮಕ್ಳಿಗೆ ತೋರ್ಸ್ಬೇಕು.
ಎಸ್
ನನ್ನ ಶಾಲೆ ಎದುರು ಇರುವಂತ ಬಾವಿ, ಇವ್ರು ನನ್ನ ಪರಿಚಯ ಇರುವಂತ ವ್ಯಕ್ತಿಗಳು. ನನ್ನ ಹೈಸ್ಕೂಲ್ ಟೀಚರ್ ಅಂದ್ರೆ ಜನರಲ್ ಒಂದ್ ತಪ್ಪು ಕಲ್ಪನೆ ಸರ್. ಟೀಚರ್ ಯಾಕೆ ನಮ್ಮ ಮನೆಗ್ ಹೊಂಟ್ರ ಅಂತೇಳಿ ನಾನ್ ಕೈ ಮುಗಿದು ಅವ್ರಿಗೆ ಕೇಳ್ಕೊಂಡೆ. ನನ್ ಬಾವಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳ್ಬೇಕಂದಾಗ ಇವ್ರು ಸೋಮಶೇಖರ್ ರೆಡ್ಡಿ ಸರ್ ಅವರು ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ರು ಸರ್. ಅವ್ರ ಬಾವಿದ್ದು ಒಂದು ವಿಶೇಷವಾದಂತ ಕತೆ ಇದು. ಹಾಳ್ಬಿದ್ದ ಬಾವಿ ಒಂದಾನೊಂದ್ ಕಾಲಕ್ಕೆ. ಈಗ ಇದನ್ನ ಅವ್ರು ಪರಿಶುದ್ಧವಾಗಿ ಮಾಡ್ಕೊಂಡು ಸ್ವಚ್ಛತೆ ಮಾಡ್ಕೊಂಡು ಮನೆಗೆಲ್ಲ ಬಳಸ್ಕೊಂಡು ನೀರನ್ನು ಬಳಸ್ತಾ ಇದ್ದಾರೆ ಸರ್. ಸರ್ ಒಂದ್ ಗಿರ್ಕಿ ಬಾವಿ, ಎರಡ್ ಗಿರ್ಕಿ ಬಾವಿ, ಐದ್ ಗಿರ್ಕಿ ಬಾವಿ ಅದ ಸರ್, ಅದ ಗೊತ್ತಾಗ್ತದ ಸರ್.
ಹ್ಮ್ ಅದು ಯಾಕಂತಾರ ಅನ್ನೋದು ಅಲ್ಲಿ ಗೊತ್ತಾಗ್ತದೆ. ಹ್ಮ್
ಮತ್ತೆ ಈ ನೀರು ಬಹಳ ಪರಿಶುದ್ಧವಾದದ್ದು ಸರ್.
ಓಕೆ,
ಆಮೇಲೆ ಇದ್ರ ಮೇಲೆ ಇನ್ನ ಮಕ್ಳಿಗೆ ಇದ್ರ ಕಲ್ಪನೆ ಇಲ್ಲ, ಸೂರ್ಯಚಂದ್ರ ಚಿತ್ರ ಯಾಕಿರ್ತದ ಸರ್.
ಹೌದು, ಯಾಕೆ ಇಳಿಸ್ತಾರೆ ನಮಗೂ ಆಸೆ ಏನದು?
ವೈಜ್ಞಾನಿಕ ಕಾರಣ ಅದ ಸರ್ ಇದು.
ವೀಕ್ಷಕರೇ, ಇವತ್ತು ಒಂದು ವಿಶೇಷವಾದ ಕ್ಷೇತ್ರ ಈ ಒಂದು ಆ ಸೇಡಂ ಇಂದ ಹೈದರಾಬಾದ್ ಹೋಗುವಂತ ಮಾರ್ಗ ಮಧ್ಯೆ ಇರ್ತಕ್ಕಂಥ Adaki ಗ್ರಾಮ ಇದು. ತೋರ್ಸ್ ಈ Adaki ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಂದು ಮನೆಗೆ ಆ ಬಾವಿ ಇವೆ. ಅತ್ಯಂತ ವಿಶೇಷವಾದ ಗ್ರಾಮ, ಪ್ರತಿಯೊಂದು ಮನೆಗೆ. ಆಮೇಲೆ ಈ ಯಾರಾದ್ರೂ ಜಮೀನ್ಗೆ ಹೋದ್ರೆ ಅಲ್ಲೂ ಕೂಡ ಒಂದು ಬಾವಿ ಸಿಗುತ್ತೆ. ಆಮೇಲೆ ಈಗ ಸುತ್ತಮುತ್ತ ಇರ್ತಕ್ಕಂಥ ಪ್ರದೇಶದಲ್ಲಿ ಎಲ್ಲಂದ್ರಲ್ಲಿ, ಅಂದ್ರೆ ಈ ಈ ಸ್ಥಳದಲ್ಲೇ ಬಾವಿ ಇದೆ ಅಂತ ಹೇಳಕ್ಕಾಗಲ್ಲ, ಪ್ರತಿಯೊಂದು ಸ್ಥಳದಲ್ಲೂ ಸಹ ಬಾವಿಗಳಿವೆ. ಅತ್ಯಂತ ಅದ್ಭುತವಾದ ಇತಿಹಾಸವುಳ್ಳ ಒಳ್ಳೆ ಸ್ಟ್ರಕ್ಚರ್ ಇರ್ತಕ್ಕಂಥ ಬಾವಿಗಳು ನೋಡೋದಕ್ಕೂ ಎಷ್ಟು ಅದ್ಭುತ ಅನ್ಸುತ್ತೆ ಅಂದ್ರೆ. ಸೊ ಈ ಬಗ್ಗೆ ಇಲ್ಲಿನ ಒಬ್ರು ಶಿಕ್ಷಕರಿದ್ದಾರೆ, ಚಂದ್ರಕಲಾ ಅಂತೇಳಿ, ಹ್ಮ್ ಸರ್ಕಾರಿ ಶಾಲೆಯ ಶಿಕ್ಷಕರು. ಅವರು ತಮ್ಮ ಕಾಯಕದ ಜೊತೆಗೆ ಈ ಬಾವಿಗಳ ಅನ್ವೇಷಣೆಯನ್ನ ಮಾಡಿದ್ದಾರೆ. ಅನ್ವೇಷಣೆ ಮಾಡಿ ಅದರ ಬಗ್ಗೆ ಬೆಳಕನ್ನ ಚೆಲ್ತಕ್ಕಂತ ಕೆಲಸ ಮಾಡಿದ್ದಾರೆ. ನಿಜಕ್ಕೂ ಯಾಕಂದ್ರೆ ಒಂದು ಸರ್ಕಾರಿ ನೌಕರರಾಗಿ ಹ್ಮ್ ಸಮಾಜ ಸೇವೆಯಲ್ಲೂ ತೊಡಗಬಹುದು ಅಂತಕ್ಕಂಥದ್ದನ್ನ ಅವ್ರೀಗ ನಿರೂಪಿಸಿದ್ದಾರೆ. ಆ ಶಿಕ್ಷಕರನ್ನ ಭೇಟಿಯಾಗೋಣ. ಅಂದ್ರೆ ಆ ಕರ್ನಾಟಕ ಮತ್ತೆ ತೆಲಂಗಾಣದ ಬಾರ್ಡರ್ ಇದು. ಬರೀ ಒಂದು ಆ ಎರಡ್ ಕಿಲೋಮೀಟರ್ ದೂರದಲ್ಲೇ ಆ ಈ ಒಂದು ತೆಲಂಗಾಣ ಬಾರ್ಡರ್ ಹತ್ತುತ್ತೆ. ಅವ್ರು ಇಲ್ಲೇ ಎಲ್ಲೋ ಇಲ್ಲೇ ಎಲ್ಲೋ ಇರ್ತಾನೆ ಅಂತ ಹೇಳಿದ್ರು. ವೀಕ್ಷಕರೇ, ಚಂದ್ರಕಲಾ ಆತ್ಮ ಮೇಡಮ್ ಅವರು ತಾವು ನಾವು ಹೇಳಿದ್ರು ತಮ್ಗೆ ಮೇಡಮ್ ಅವರು ಯಾವ ರೀತಿ ಬಾವಿಗಳ ಬಗ್ಗೆ ಸಂಶೋಧನೆ ಮಾಡಿದ್ದಾರೆ ಅಂತ. ಮೇಡಮ್ ಅವರು ಇಲ್ಲೇ ಇದ್ದಾರೆ. ಅವರು ಮತ್ತೆ ಗುರುಗಳೇ ಬರ್ರಿ, ಅವರ ಪ್ರೇರಣೆ ಆ ಇಲ್ಲಿರ್ತಕ್ಕಂಥ ಗುರುಗಳು. ಗುರುಗಳು ತಮ್ಮ ಹೆಸರು ಏನಂದ್ರೆ?
ಜಗದೀಶ್ ಹಿರೇಮಠ ಅಂತ.
ಜಗದೀಶ್ ಹಿರೇಮಠ ಅವರು. ಸೊ ಅವರ ಮನೆಯಲ್ಲೇ, ಅಂದ್ರೆ ಇದೊಂದು ಮೊದಲು ಮಠ ಇತ್ತು ಅಂತ, ಹೌದಲ್ರಿ ಮೇಡಮ್?
ಹೌದ್.
ಮಠನೇ ಅಂತಾರೆ ಈಗ. ಯಾವ ಮಠ ರೀ ಇದು?
ಹಿರೇಮಠ ಅಂತ ಹೇಳಿ.
ಹಿರೇಮಠ. ಓಹೋ.
ಮಠ ಅಂದ್ರೆ ಹಿಂದಕ್ಕೆ ಯಾರನ್ನ ಸ್ವಾಮಿಗಳವ್ರು ಬರ್ತಿತ್ತಲ್ರಿ, ಇಲ್ಲ ಇಲ್ಲೇ ಮಠದಾಗ ವ್ಯವಸ್ಥೆ ಮಾಡ್ತಾರೆ ಇಲ್ಲಿ.
ಹ್ಮ್ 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 ಹೌದು, ವಾಸ್ತವ್ಯ ಮಾಡ್ತಿದ್ರು.
ಹಾ, ಯಾರೋ ಇರ್ಬ ಇರ್ಬೇಕೈತಂದ್ರ ರಾತ್ರಿ ಬಂದ್ ವ್ಯವಸ್ಥೆ ಇರುತ್ತೆ ವ್ಯವಸ್ಥೆ ಮಠದಾಗ ಇರೋದೇ ಜಾಗ, ಅದಕ್ಕೆ ಮಠ ಅಂತ ಅಂತಾರೆ ಇಲ್ಲಿ
ಹ್ಮ್ okay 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 so ಹಂಗಾಗಿ ಇದಕ್ಕೆ ಮಠ ಅಂತ ಕರಿತಿದ್ರು. ಸೊ ಇಲ್ಲಿ ಆ, ನೀವು ಕ- ಕೋಟೆ ಕೊತ್ತಲಗಳಲ್ಲಿ ನೋಡಿರ್ತೀರಿ, ಬ- ರಾಜ ಮಹಾರಾಜರ ಒಂದು ಆ, ಸ್ನಾನಕ್ಕೆ ಬಳಸ್ತಕ್ಕಂತ ಒಂದು ಸಿಸ್ಟಮ್ ಇಲ್ರಿ ಮೇಡಮ್ ಇದು?
ಹಾ, ನೀರು ಸರ್, ನೀರು
ಇಲ್ಲ ಸರ್, ಮನೇಲಿ ಸ್ಟಾಕ್ ಮಾಡ್ಲಿಕ್ಕೆ ನೀರು.
ಹಾ ಹಾ
ಮನೆಯಲ್ಲಿ ಈಗ ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್
ನಾನ್ ಹೇಳ್ತೀನಿ. ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ. ನಾನು ಹೈಸ್ಕೂಲ್ ಶಾಲೆಯಲ್ಲಿ ಸಮಾಜ ವಿಜ್ಞಾನ ಟೀಚರ್ ಆಗಿನಿ.
ಎಲ್ರಿ ಇಲ್ಲಿ ಆಡ್ತಿ?
ಇಲ್ಲೇ ಅಡ್ಕಿ ಒಳಗ್ರಿ.
ಓಕೆ.
ಸುಮಾರು ನಾಲ್ಕು ವರ್ಷ ಆಯ್ತು.
ಹ್ಮ್
ನಾನು ಈ ಊರಿಗೆ ಬಂದಾಗ ಕರೋನಾ ಕರೋನಾದಲ್ಲಿ ವಟಾರ ಶಾಲೆಗಳಂತ ನಡೀತಿದ್ವು.
ಹ್ಮ್ ಎಸ್.
ವಟಾರ ಶಾಲೆಯಲ್ಲಿ ಈಶ್ವರ ಗುಡಿಯಲ್ಲೇ ಆಯ್ತು ನಮ್ಮ ಶಾಲೆ. ಇಲ್ಲಿ ಬರೋಕ್ಕಿಂತ ಮುಂಚೆ ನಾನು ಈಶ್ವರ ಶಾಲೆಯಲ್ಲಿ ವಟಾರ ಶಾಲೆ ನಡೆಸ್ತಾ ಇದ್ದೆ. ಅಲ್ಲಿ ಒಂದು ಬಾವಿ, ಅದು ಒಂದು ಒಳ್ಳೆ ಸುಂದರವಾದ ಸ್ಥಳ ಅದು.
ಹ್ಮ್ ಓಕೆ.
ಅಲ್ಲಿದ್ದಾಗ ನಾನು ಒಂದು ಹತ್ತಿಪ್ಪತ್ ಮಕ್ಕಳಿಗೆ ಕರ್ಕೊಂಡು ಪಾಠ ಮಾಡುವಂತ ಸಂದರ್ಭದಾಗ ಆ ಬಾವಿ ಕಡೆಗೆ ನನ್ನೊಂದ್ ಲಕ್ಷ್ಯ ಹೋಯ್ತು.
ಓಕೆ.
ಹೋದಾಗ ಅದು ಕಲ್ಪನೆ ಏನಿದು ಅಂತ ಕೇಳಿದಾಗ ಮಕ್ಕಳು ನಂಗ ಗೊತ್ತಿಲ್ಲ ರೀ ಅಂತಂದ್ರು. ಅವಾಗ ನನ್ ತಲೆಯಲ್ಲಿ ಹುಟ್ಟುಕೊಂಡಂತ ಒಂದು ಆ, ವಿಷಯ, ಬಾವಿಗಳ ಬಗ್ಗೆ ಯಾಕೆ ನಾನು ಒಂದ್ ಮಾಹಿತಿ ಕಲೆಕ್ಟ್ ಮಾಡ್ಬಾರ್ದು ಅಂತ.
ಹ್ಮ್
ಸುಮಾರು ಈಗ ನಾನ್ ನಾಲ್ಕು ವರ್ಷ ಆಯ್ತು ಇದ್ರ ಬಗ್ಗೆ ನಾನು ಒಂದು ಮಾಹಿತಿ ಸಂಗ್ರಹಿಸಿ.
ಇಲ್ಲಿ ಮನೆಗೊಂದು ಬಾವಿ ಅವ ಅಂತ ಹೇಳ್ತಾರೆ.
ಆ ಮನಿಗೊಂದು ಬಾವಿ ರೀ, ಮತ್ತು ವಿಶೇಷವಾದಂತ ಬಾವಿಗಳವ ರೀ.
ಹ್ಮ್
ಇಲ್ಲಿ ನನ್ನ ಜನರಲ್ಲಿಂದನೇ ಕೇಳಿದಂತ ಪ್ರಕಾರ ಎರಡ್ ನೂರ್ ಬಾವಿಗಳವ ಅಂತ ಹೇಳ್ರಿ. ಆದ್ರೆ ಅದ್ರಲ್ಲಿ ನಾನು ಮೂವತ್ತೈದು ಬಾವಿ ಮಾಡೀನಿ.
ನೋಡಿ.
ಆ ಮೂವತ್ತೈದು ಬಾವಿ ನೋಡಿದ್ದು ಕೂಡ ತುಂಬಾ ವಿಶೇಷ, ಮತ್ತೆ ಹೆಸರುಗಳು ಕೂಡ ತುಂಬಾ ವಿಶೇಷ. ಉದಾಹರಣೆ ನೀವು ಈ ಬಾವಿಯನ್ನೇ ತಗೋರಿ.
ಹಾ.
ಈ ಬಾವಿ ಬಗ್ಗೆ ನಾನು ಯಾಕೆ ನನ್ ಮಕ್ಳಿಗೆ ತಿಳಿಸ್ಬೇಕು, ಸಮಾಜಕ್ಕೆ ತಿಳಿಸ್ಬೇಕು ಅಲ್ಲಕತ್ತೀನಿ ಅಂದ್ರೆ, ಒಂದೊಂದು ಊರುಗಳಲ್ಲಿ ಒಂದೇ ಬಾವಿ ಇರೋದೇ ತುಂಬಾ ಕಷ್ಟ.
ಹ್ಮ್ ಓಕೆ.
ಇವಾಗ ನಮ್ಮ Adaki ಗ್ರಾಮದಲ್ಲಿ ಸುಮಾರು ಎರಡ್ ನೂರ್ ಬಾವಿಗಳವ ಅಂತೇಳಿ ಜನರಲ್ಲಿಂದ ತಿಳ್ಕೊಂಡಂತ ಮಾಹಿತಿ. ಈ ಮಾಹಿತಿ ತಗೊಂಡಾಗ ನಾನು ಫಸ್ಟ್ ನನ್ ಪರಿಚಯ ಆದವರು ಇವ್ ಜಗದೀಶ್ ಹಿರೇಮಠ್ ಬಾವಿ ಅಂತ ನಾವು ಈಗ ಜನ ಹಾ ಅವ್ರ ಹೆಸರ
ಇದಕ್ಕೇನ್ ಹೆಸರು ಅದ ರೀ ಇದು? ಆ, ಅವ್ರ ಹೆಸರು ಮೇಲೆ.
ಯಾರ್ಯಾರ ಮನೆ ಇರ್ತಾರ ಆ ಬಾಯಿ ಅಂದ್ರೆ.
ಮೇಲೆ ಈಗ ನಾನ್ ಇಟ್ಕೊಂಡ ಪ್ರಕಾರ ಸರ್.
ಓಕೆ ಓಕೆ ಓಕೆ. ಈಗ ಇದು ನೋಡ್ರಿ ಮೇಡಮ್, ಎಷ್ಟು ವಿಶೇಷ. ಈಗ ಒಂದೇ ಕಲ್ಲಿದೆ, ಸಿಗಲ್ಲ.
ಈ ಕಲ್ಲು ಎಲ್ಲಿನೂ ಸಿಗಲ್ಲ, ಇದು ಇಡ್ಲಕ್ನು ಬರಲ್ಲ, ಸರಸ್ಲಕ್ನು ಬರಲ್ಲ.
ಆಮೇಲೆ ಇದು ಲಾಕ್ ಸಿಸ್ಟಮ್, ಇಂಟರ್ಲಾಕ್ ಸಿಸ್ಟಮ್ ಅದ.
ತುಂಬಾ ಲಾಕ್ ಸಿಸ್ಟಮ್ ಸರ್. ಇದು ಒಂದೇ ಅಲ್ಲ, ಇಲ್ಲಿ ಒಳಗಡೆ ನೋಡಿ ಸರ್, ಇಳಿಯುವ ಸಲುವಾಗಿ, ಸ್ವಚ್ಛತೆ ಮಾಡುವ ಸಲುವಾಗಿ ಇದ್ರ ಬಗ್ಗೆ.
ಹಾ. ಯಪ್ಪ. ಹ್ಮ್
ಮತ್ ಈ ಕಲ್ಪನೆ ಮಕ್ಕಳಿಗಿಲ್ಲ ಸರ್.
ಒಳಗೇನ್ ತಾಂಬೆಲೆ ಅವ್ರಿ?
ಹಾ,
ಹಾ ರೀ.
ತಂಬಲಿಯವ ನೀರದ
ಏ ಬಾಳ ದೊಡ್ಡದವ್ರಿ ಮೇಡಮ್ ಅದು.
ಇದು ಆಳ ಪೂರ ಐವತ್ತು ಐವತ್ತಾರು ಫೀಟ್ ಬರ್ತವೆ.
ಸಿಕ್ಕಾಪಟ್ಟಿ ಆಳದರಿ ಸರ್.
ತಾಂಬೆಲಿ ಬಾಳ ದೊಡ್ಡದವ್ರಿ.
ಹ್ಮ್
ಹಾ, ದೊಡ್ಡದಾದ್ರಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಸ್ವಚ್ಛ ನೀಟ್ ಮಾಡ್ತದಂತ್ರಿ ನ್ಯಾಚುರಲಿ.
ಆಮೇಲೆ ನನಗ ತಿಳಿಸಂತ ಉದ್ದೇಶ ಸರ, ಈ ಹಗ್ಗ.
ಹಾ ಹಾ ರೀ.
ಹಗ್ಗ ಅಂದ್ರೆ ಈಗಿನ ಮಕ್ಳಿಗೆ ಗೊತ್ತಿಲ್ಲ.
ಹ್ಮ್
ಈ ಹಗ್ಗ ನಾವು ಸಣ್ಣವರಿದ್ದಾಗ ಬಾವಿ ನೀರ್ ಸೇದೆ ನೀರ್ ತಂದೀವಿ, ಅದು ಒಂದೇ ಬಾವಿ ಇರ್ತಿತ್ತು.
ಹ್ಮ್
ನನಗೆ ಇಲ್ಲಿ ಬಂದಾಗ ಇವ್ರ ಪರಿಚಯ ಆದಾಗ ಈ ಬಾವಿ ಮಾಹಿತಿನೂ ನಾನ್ ತಗೊಂಡೇನಿ.
ಓಕೆ.
ಆಮೇಲೆ ಮೀಠಾ ಬಾವಿ ಅಂತೇಳಿ, ಆಮೇಲೆ ಈಶ್ವರ ಗುಡಿ ಬಾವಿ, ಆಮೇಲೆ ದೇವಿ ಗುಡಿ ಬಾವಿ ನೋಡಿದ್ರೆ ಸರ್ ನೀವು ತುಂಬಾ ವಿಶೇಷವಾದದ್ದು.
ಹಾ. ಹ್ಮ್ ಹ್ಮ್
ಆಮೇಲೆ ಈಜೋ ಸಲುವಾಗಿ ವಿಶೇಷವಾದ ಬಾವಿಗಳು ಈ ಊರಲ್ಲಿ ಅವರಿ.
ಸಪ್ರೇಟ್. ಇನ್ನ ನನ್ನ ಹಿಂದಕ್ ಹೋದಂಗ ಹೋದಂಗ ಸರ್ ಇಲ್ಲಿ ಗೊತ್ತಾಗೋದು, ಆಗಿನ ಕಾಲಕ್ಕೆ ಹೆಣ್ಮಕ್ಳು ಕೂಡ ಈಸ್ ಈಜಲ್ ಕಲಿತಿದ್ರಂತ ಕಲ್ತಾರ್ರಿ ಅವ್ರ.
ಇಲ್ಲಕ್ ಬೇರೆ. ಹಾ.
ಹೋಗ್ ನಾವ್ ಮಾತಾಡ್ದೇವ್ ಅಂದ್ರ ಅವ್ರ ಹೇಳೋದು, ಅದು ಯಾಕೆ ಕಲಿತಿದ್ರ ಅಂದ್ರೆ ಇಲ್ಲಿ ಬಾವಿ ಜಾಸ್ತಿ ಇರೋದ್ರಿಂದ ಅವ್ರು ಹೋಗಿ ಕಾಲ್ ಜಾರಿ ಏನಾದ್ರು ಮ- ಅವ್ರೇ ಸ್ವತಃ ಬದುಕಿ ಬರ್ಲಿ, ಸ್ವಯಂ ರಕ್ಷಣೆ.
ಸ್ವಯಂ ರಕ್ಷಣೆ.
ಮತ್ ಅದಕ್ಕಾಗಿ ವಿಶೇಷವಾದಂತ ಒಂದ್ ಹಗ್ಗನು ಬೆಳೆಯುವಂತ ಒಂದ್ ಗಿಡ ಅದಂತ್ರಿ ಸರ್ ಇಲ್ಲಿ.
ಓ, ಅದ್ರಲಿಂತೆ ಹಗ್ಗ ಮಾಡೋದು.
ಅಷ್ಟು ಆ ಅದ್ ಹಗ್ಗ ಮಾಡಿ ಈಗ ನಾವು ನೀವೆಲ್ಲ ಈಜ್ ಕಲೀಲಕ್ ಹೋದ್ರಂದ್ರ ಕುಂಬಳಕಾಯಿ ಒಂದ್ ಡಬ್ಬಿ ಕಟ್ಕೊಂಡು ಹೋಗ್ತೀರಿ.
ಹಾ.
ಆದ್ರೆ ಈ ಊರಲ್ಲಿ ಅದ್ ಈಜ್ ಕಲಿಯೋದಕ್ಕೆ ಒಂದ್ ಗಿಡ ಅದಂತ್ರಿ ಸರ್.
ಓಕೆ.
ಆ ಬಳ್ಳಿ ಬಳಸ್ಕೊಂಡು ಅವ್ರು ಈಜ್ ಕಲ್ತಾರಂತ.
ಇಲ್ಲ ಬಾಜು ರಾಜೋಳದಾಗ ರೀ.
ಹಾ ಹಾ
ಇವ್ರಿಗ್ ಗೊತ್ತ್ರಿ ಅದ್ರ ಬಗ್ಗೆ.
ಎಲೆ ಹೇಳ್ತಾವ ಅಂತಾರೆ, ಅಂದ್ರೆ ಅದು ಗಿಡ ಇರ್ತಾರೆ, ಅದಕ್ಕ ಎಲಿ ಬೆಳಿ ಹರಿಸ್ತಾರೆ.
ಹೌದು. ಹ್ಮ್ ಹ್ಮ್
ಆ ಕಟ್ಟಿಗೆ ಮಾಡ್ತಾರೆ, ಮೂರ್ ಮೂರ್ ತೊಂಡು ಮಾಡಿ ಆ ಬೆಣ್ಣೆ ಬೆಣ್ಣೆ ಕಟ್ಕೊಂಡು ಎಗರ್ ಬಿಟ್ರಂದ್ರ ಮುಣಗಲ್ರಿ.
ಹ್ಮ್. ಅಂತ ಕಟ್ಟಿಗೆ ಅದು.
ಹಾ.
ಹಾ, ಇವಾದ್ರೆ ಎಲ್ಲಾದ್ರೆ ರಾಜೋಳದಾಗ
ಓಕೆ.
ಹ್ಮ್
ಹಾ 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 ಹಾ
ಹೋದ್ರೆ ಸಿಗ್ತಾರ ಅದ್ ಕಟ್ಟಿಗೆ. ಅದಕ್ಕೆ
ನಮ್ಮ ಮನ್ಯಾಗ ಹಾಕಿವ್ ಅಲ್ಲ.
ಇಲ್ಲಿ ಒಳಗೆ ಅವ
ಇಲ್ಲ
ಹ್ಮ್
ಹಾ.
ನೋಡ್ಕೋ.
ಅದಕ್ಕೆ ಅಂದ್ರೆ ಗಿಡದಲ್ಲಿ ಬೆಳೆಸ್ತಾರೆ. ಆ ಗಿ- ಆ ಗಿಡಕ್ಕೆ ಫಸ್ಟ್ ಗಿಡ ಹಚ್ತಾರೆ, ಭಾಳ ಉದ್ದಕ್ಕೋತವೆ.
ಹ್ಮ್ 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 ಹ್ಮ್.
ಅದಕ್ಕೆ ಬೆಳೆ ಏರಿಸ್ತಾರೆ ಅದಕ್ಕೆ ಎಲಿ. ನಾವು ಯೂಸ್ ನಾವು ಬ್ಯಾಸಿಗೆಲ್ಲಿ ಹಾ ಎಲಿ ಬೆಳಿತಾರೆ, ಆ ಕಟ್ಟಿಗೆ ಎಲಿ ಬೆಳಿತಾರೆ.
ಹೌದಾ, ಆ ಕಡೆ ಎಲ್ಲ ಎಲಿ ಬೆಳಿತಾರೆ ಅಲ್ಲಿ. ಹಾ. ಓಹೋ ಹೋ, ಬೇರೆ ಕಡೆಗೆ ಬೆಳೆಯಲ್ಲ.
ಆಮೇಲೆ ಅದು ಏನ್ ಕೆಲಸ ಬರ್ತಾರೆ, ಈಗ ಯೂಸ್ ಮಾಡ್ಲಿಕ್ಕೆ ಬರ್ತಾರೆ, ಪ್ಲಸ್ ನಾವು ಮನೆ ಹಾಕ್ಲಿಕ್ಕೆ ಬರ್ತಾರೆ.
ಹಾ.
ಮ್ಯಾಲೆ ಉಚ್ಚಬೇಕಾದ್ರೆ ಕಂಟಿನ್ಯೂ ಇರ್ತಾರೆ, ಭಾಳ ವರ್ಷ ಇರ್ತಾರೆ ಅದು.
ಗಟ್ಟಿನೂ ಇರ್ತದ. ಹಾ. ಈ ಈ- ಇದು ಈಗ
ನಾವ್ ಬೆನ್ನ ಮೂರ್ ತೊಂಡು ಮಾಡ್ಕೊಂಡು
ಇದು ಕೇಲ್ ಸರ್.
ಓಕೆ.
ಕೇಲಿಗೀಗ ಹೌಸ ಡ್ರಮ್ಮ ಎಲ್ಲ ಬಳಸ್ತಾರ.
ಹ್ಮ್.
ಈ ಹಿರಿಯರ್ ಇದಕ್ ಕೇಲಿಗೆ ಇದಕ್ ಏನ್ ಸಂಬಂಧ ಅದ ಅಂದ್ರ ನೀರ್ ಸೇದಿ ಇ- ಇದ್ರ ಮುಖಾಂತರ ಒಳಗ್ ಹಾಕೋದು.
ಈಗ ಹೆಂಗ್ ತಗೊಂಡು ಹಿಂಗ್ ತುಂಬಿ ಕೊಡ
ತಗೊಂಡು
ಹಾ ಒಳ ಬರ್ತಿಲ್ಲ,
ಒಯ್ದು ಒಳಗ್ ಹಾಕೋದು,
ಒಳಗ್ ಹಾಕದ್ ಇದ್ದಿದ್ದಿಲ್ಲ ಆಗಿನ ಕಾಲದ ಹಿರೇ
ಇಲ್ಲಿಂದ ಹಾಕ್ಬಿಟ್ಟದ್ರಿ.
ಇಲ್ಲೇ ಎತ್ತದು, ಇಲ್ಲೇ ಹಾಕ್ಬಿಡೋದು.
ಇಲ್ಲೇ ಹಾಕಂತ ಒಂದ್ ಕಲ್ಪನೆ.
ಓಕೆ.
ಆಮೇಲೆ ನಾವ್ ಪ್ರತಿ ಒಂದು ಬಾವಿ ನೋಡಿದಾಗ ನನಗ್ ಕಂಡು ಬಂದಂತದ್ದು ಮಂತಣಿ ರೀ ಸರ್.
ಮಂತ್ಲಿ.
ಮಂತಣಿ ಇಲ್ಲದ.
ಅಲ್ಲಿ ಅದ ಒಳಗೆ.
ಹಾ, ಯಾಕೆ ಈ ಮಂತಣಿ ತುಂಬಾ ವಿಶೇಷ ಅಂತಂದ್ರೆ ಆಗಿನ ಜನರು ಬರೇ ನಾವು ಬದುಕ್ಲಿ ಅಂತ ಇರ್ಲಿಲ್ಲ ಸರ್, ಅಲ್ಲಿ ಪ್ರಾಣಿಗಳು ಕೂಡ ಬದುಕ್ಲಿ ಅನ್ನೋದು.
ಹ್ಮ್.
ಈಗ ದನ ಕರುಗಳು ಎಷ್ಟೋ ಒಂದ್ ಒಳ್ಳೆ ಕಲ್ಪನೆ ಅದ ಅಂತಂದ್ರೆ ಈಗ ನಾವು ಯಾರಿಗಾದ್ರೂ ಹೇಳಿದ್ರ ಅದ್ರ ಬಗ್ಗೆ ಅರ್ಥನೂ ಆಗಲ್ಲ ಅವ್ರಿಗೆ.
ಓಕೆ ಓಕೆ.
ಆದ್ರೆ ನನ್ ಕಳಕಳಿ ಇಷ್ಟೇ, ಇದ್ರ ಈ ಮಾಹಿತಿ ಹೋಗ್ಬೇಕು ಸರ್. ಇಡೀ ನಮ್ ಕೇಂದ್ರ ಸರ್ಕಾರ ಮುಟ್ಟಿದ್ದೇ ಆದ್ರೆ ಸರ್, ಹಿರೇಮಠವ್ರಂತ ವಿಶಾಲವಾದ ಸಮಾಜ ಸೇವಕರವ್ರು, ಅವ್ರ ಬಗ್ಗೆ ಯಾರು ಗುರುತಿಸ್ಲಿಲ್ಲ.
ಈಗ ಹಿರೇಮಠ ಅವ್ರ ಬಗ್ಗೆ ಹೇಳ್ತಾ ಇದ್ರಿ. ಹ್ಮ್.
ಮತ್ತ ಅವ್ರ ಮನೆಯವರು ಅಂಗನವಾಡಿ ಟೀಚರ್ ಸರ್,
ಹಾ, ಮೇಡಮ್ ಅವ್ರ ಹೆಸರು?
ರೂಪಾದೇವಿ ಹಿರೇಮಠ ಅಂತೇಳಿ.
ಓಕೆ.
ಇವ್ರು ನನಗೆ ಹೆಂಗ್ ಪರಿಚಯ ಅಂತಂದ್ರೆ, ನಾನು ಈ ಶಾಲೆಗೆ ಅಪಾಯಿಂಟ್ಮೆಂಟ್ ಆದಾಗ ಒಬ್ಬ ಅಂಗನವಾಡಿ ಟೀಚರ್ ಅಂತ ಇವ್ರು ಎಷ್ಟು ಸಾಧನೆ ಮಾಡ್ಯಾರ ಸರ್, ಇವ್ರಿಗೆ ಯಾರನ್ನೂ ಗುರುತಿಸಿದಿಲ್ಲ.
ಹ್ಮ್ ಹ್ಮ್.
ನಾನು ನಂದೇ ಆದಂತ ಯೂಟ್ಯೂಬ್ ಚಾನೆಲ್ ಮಾಡಿದೆ, ಅಲ್ಲಿ ನಾನು ಅಂಗನವಾಡಿ ಟೀಚರ್ ಸಂದರ್ಶನ ಮಾಡಿದೆ.
ಹೌದು, ಸುಲೋಚನಾ ಟೀಚರ್ ನಿಮ್ ಯೂಟ್ಯೂಬ್ ಚಾನಲ್.
ಹಾ ಹಾ ಸಿಕ್ಕಾಪಟ್ಟೆ ಜನರು ನಾನು ಮಾಡೀನಿ ಸರ್.
ರೈಟ್.
ಅವತ್ ನನ್ಗದ್ ಕೊಟ್ಟಿದಂತ ಖುಷಿ ತುಂಬಾ ದೊಡ್ಡದು.
ಹ್ಮ್.
ಅದಾದ್ಮೇಲೆ ಇವರಿಗೆ ಒಂದು ನಾಡ ಸಮಾಚಾರ ಪತ್ರಿಕೆಲಿಂದ ಒಂದು ಅವಾರ್ಡ್ ಕೂಡ ಬಂತು ಸಂದರ್ಶನ ಆದ್ಮೇಲೆ.
ಹಾ
ಅವಾಗ ರೂಪಾ ಟೀಚರ್ ಯಾರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಯ್ತು ಸರ್. ಅದು ಆದ ನಂತರ ನನಗೆ ಇವರು ಹಿರೇಮಠ ಅವ್ರು ನನ್ ತಮ್ಮನೇ ಅನ್ಕೋತೀನಿ ನಾನು, ನನ್ ತನ್ನ ನಮ್ ತಮ್ಮನ ಹೆಸರು ಬಿ ಜಗದೀಶ್.
ಹಾ.
ನನ್ಗ ಅದೊಂದ್ ಸಂಬಂಧ ಅಂದಾಗ ನಾನು ಈಗ ಇದು ನಂಗ್ ತವ್ರ ಮನೆ ಆದಂಗ್ ಸರ್. ಈಗ ಫಸ್ಟ್ ಬಂದಾಗ ಅವ್ರು ಒಂದು ಇಷ್ಟು ಲಿಸ್ಟ್ ಮಾಡಿದ್ರು.
ಹ್ಮ್.
ಅದ್ರ ಜೊತೆಗೆ ಇನ್ನೊಂದು ಅವ್ರು ಮಾಡಿದ ವಿಶೇಷ ಏನಂದ್ರೆ ಹಳೆ ವಿದ್ಯಾರ್ಥಿಗಳ ಒಂದು ಲಿಸ್ಟ್ ಕೂಡ ಕೊಟ್ರು ಸರ್. ನನಗೆ ಅವ್ರ ಸಂಪರ್ಕ ಮಾಡಿದೆ.
ಓಕೆ.
ಮತ್ ನಾ ಊರ್ ಜನ್ರಿಗೆ ಹೋಗಿ ಮಾತಾಡ್ಸಿದೆ ಸರ್, ಹಿಂಗ ನಿಮ್ ಊರಲ್ಲಿ ಇದದ ಅಂತಂದಾಗ ಏನೋ ಅಂದ್ರು, ಮಾಡ್ರಿ ಮೇಡಮ್ ಮಾಡಮ್ಮ ಅಂತ ಅಂತಿದ್ರ ನಾ ಸಹಾಯಕ್ಕಿನ್ನೂ ಯಾರು ಬರ್ಲಿಲ್ಲ ಬರ್ಲಿಲ್ಲ.
ಬರ್ಲಿಲ್ಲ.
ಅದು ಪಿ ಜಿ ಎಸ್ ಸಿಂಧ್ಯಾ ಸಾಬ್ರ ಸರ್.
ಹ್ಮ್.
ಅವರು ನನಗೆ ಒಂದ್ ದೊಡ್ಡ ಸಪೋರ್ಟ್ ಅಥವಾ ನನ್ನ ಸ್ಫೂರ್ತಿ ಒಂದು ಮಾತು, ಏ ನಮ್ಮ ಇಷ್ಟು ಚಂದ ಮಾಡಿದಲ್ಲ ನೀ ಮಾಡು ಅಂತೇಳಿ ಅವ್ರು ನನ್ ಕರೆಸಿ ಸನ್ಮಾನ ಮಾಡಿ ಕೊಟ್ ಹಾ ರೀ ಸರ್, ಹಾ ರೀ, ರಾಜ್ಯ ಆಯುಕ್ತರು ಸರ್.
ಹ್ಮ್ ಚಿನ್ನಿ ಅವ್ರ ಎಕ್ಸ್ ಮಿನಿಸ್ಟರ್ ಈ ಸ್ಪೋರ್ಟ್ಸ್ ನ್ಯಾಷನಲ್. ಎಸ್ ಹ್ಮ್
ಅವರು ನನ್ನ ಕರ್ಕೊಂಡೋಗಿ ಎಲ್ಲಿ ಅಂತಂದ್ರೆ ಇಡೀ ಅವ್ರು ಎಲ್ಲೆಲ್ಲಿ ಸಭೆ ಸಮಾರಂಭಗಳಿಗೆ ಹೋಗ್ತಾರ ಈ ನೀರು ಈ ಬಾವಿ ಬಗ್ಗೆ ಮಾತಾಡ್ಸಿದ್ದೆ ಸರ್ ಅವ್ರು. ಅವ್ರು ಹೇಳಿ ಅಲ್ಲಿ ಹೋಗ್ರಿ ನೀವು ಹೈಸ್ಕೂಲ್ಗೆ ಹೋಗ್ರಿ, ಆ ಅಡಿಕೆ ಟೀಚರಿಗೆ ಭೇಟಿಯಾರಿ. ಒಂದು ಹಳ್ಳಿಯಲ್ಲಿದ್ದು ಒಂದು ಹೈಸ್ಕೂಲ್ ಟೀಚರ್ ಆಗಿ ಒಂದು ನೀರು ಮತ್ತು ಬಾವಿ ಕಲ್ಪನೆ ಅವರು ಅದು ನಿಮ್ಗೆಲ್ಲ ಏನು ಅನ್ನೋದು ಹೇಳ್ಕೊಂಡು ಈ ಇದಕ್ಕೂ ಚೌಕ್ ಬಾವಿ ಅಂತ ಹೇಳಿ ನಾವು ನಾನ್ ಗುರುತಿಸ್ಕೊಂಡೆ.
ಈಗ ನಾವು ಅದು ಯಾವ್ದು? ಎಸ್
ಅದು ವಿಶೇಷವಾದ ಬಾವಿಗಳು ಸರ್. ಒಂದ್ ಗಿರ್ಕಿ ಬಾವಿ, ಎರಡ್ ಗಿರ್ಕಿ ಬಾವಿ, ಐದು ಗಿರ್ಕಿ ಬಾವಿ ಅದ ಸರ್, ಅದ ಗೊತ್ತಾಗ್ತದೆ ಸರ್.
ಹ್ಮ್ ಅದು ಯಾಕಂತಾರ ಅನ್ನೋದು ಅಲ್ಲಿ ಗೊತ್ತಾಗ್ತದೆ. ಹ್ಮ್
ಮತ್ತೆ ಈ ನೀರು ಬಹಳ ಪರಿಶುದ್ಧವಾದದ್ದು ಸರ್.
ಓಕೆ.
ಆಮೇಲೆ ಇದ್ರ ಮೇಲೆ ಇನ್ನ ಮಕ್ಕಳಿಗೆ ಇದ್ರ ಕಲ್ಪನೆ ಇಲ್ಲ, ಸೂರ್ಯಚಂದ್ರ ಚಿತ್ರ ಯಾಕಿರ್ತದ ಸರ್.
ಅವು ಯಾಕೆ ಇಳಿಸ್ತಾರೆ ನಮಗೂ ಆಸೆ.
ವೈಜ್ಞಾನಿಕ ಕಾರಣ ಅದ ಸರ್ ಇದು.
ಏನದು?
ನೀವು ಈಗ ಬಿಸ್ಲೇರಿ ನೀರಂತ ಕುಡಿತೀರಲ್ಲ, ಅದು ಎಲ್ಲ ಶೋಧಿಸಿ ಬಂದಂತ ನೀರ್ ನಾವು ಕುಡ್ದು ಆರೋಗ್ಯ ಹಾಳು ಮಾಡ್ಕೊತಾ ಇದ್ದೀವಿ.
ಹಾ. ಎಸ್ ಎಸ್ ಹಾ.
ಆದ್ರೆ ಸೂರ್ಯನಿಂದ ನೇರವಾದ ಕಿರಣಗಳು ನೀರಿನ ಮೇಲೆ ಬಿದ್ದು ಅಲ್ಲಿರುವಂತ ಎಷ್ಟೋ ಕ್ರಿಮಿಕೀಟಗಳು ನಾಶ ಆಗಿ ಆ ಪರಿಶುದ್ಧವಾದ ನೀರು ಸರ್ ಬಾವಿ ನೀರು.
ಓಕೆ. ಸೊ ಅದಕ್ಕೆ ಕಾರಣಕ್ಕಾಗಿ ಸೂರ್ಯಚಂದ್ರ ಇಳಿಸ್ತಾರೆ.
ನಮ್ಮ ಹಿರಿಯರು ಗುರುತಿಸಿದ್ದದು ಯಾವಾಗ್ಲೂ ಸರ್.
ಯಾವಾಗ್ಲೂ ಇರ್ತದ. ಹಾ
ಅವಾಗ ಇಳಿಸ್ತಾರೆ.
ಹಾ, ನೀವು ಬಾವಿಗಳನ್ನ ನೋಡ್ರಿ, ಅದು ಈಗ ಯಾರು ನೋಡ್ಲಕ್ ತಯಾರಿಲ್ಲ.
ಹಾ.
ನನ್ ಮಕ್ಕಳಿಗೆ ಕರ್ಕೊಂಡ್ ಬಂದು ನಾನು ಈ ರೀತಿ ಒಂದು ಪಾಠ ಮಾಡೀನಿ ಸರ್. ಹಾ ಹಾ
ಅದಕ್ಕೆ ಇವಾಗಾದ್ರೂ ಎಲ್ಲ ಗಂಗಾಸ್ನಾನ ಮಾಡಕಾದ್ರಿ ಮನೆ ಏನೋ ಹೊಸ ಮನೆ ಓಪನಿಂಗ್ ಇರ್ತಲ್ರಿ, ಗಂಗಾಸ್ನಾನ ಮಾಡ ಚಂದ್ರ ಸೂರ್ಯನೇ ಇಳಿಸ್ತಾರ.
ಹಾ. ಹೌದು ಹೌದು ಹೌದು.
ವೈಜ್ಞಾನಿಕ ಕಾರಣ ಅದ ಸರ್ ಅದು.
ಹ್ಮ್.
ಆ, ಆಮೇಲೆ ಅದು ಆರೋಗ್ಯಕ್ಕೂ ತುಂಬಾ ಶುದ್ಧವಾದ ನೀರು.
ಸೊ ನ್ಯಾಚುರಲಿ ದೇವ್ರೇ ಅದಕ್ಕ ಪ್ಯೂರ್ ಮಾಡ್ತಾನೆ.
ಇದೊಂದು ಬೆಳಗ್ಗೆ ಗರಂ ಇರ್ತಾವ ನೀರು.
ಹಾ ಸರ್, ಪ್ರಕೃತಿಲಿಂದನೇ ಆಗ್ತದ.
ಹೌದು.
ಹಾ, ಬೆಳಗ್ಗೆ ಜಳಕ ಮಾಡ್ದಂಗ್ರಿ ನೀರ್ ಗರಂ ಇರ್ತಾವ.
ವಾ. ಹಾ ಹಾ, ಆಮೇಲೆ ತಣ್ಣಗಾಗ್ತದ.
ಹಾ, ಆಮೇಲೆ ತಣ್ಣಗ್.
ಹೆಂಗ ಬೆಳಕ್ ಆಗ್ತಾ ಹೋಗ್ತದ ಹಂಗ ತಣ್ಣಗಾಗ್ತದ.
ಆತಾತ ಸ್ವಲ್ಪ ಇದಾಗ್ತದ.
ಮೇಡಮ್, ನೆಕ್ಸ್ಟ್ ಬಾವಿ.
ನೆಕ್ಸ್ಟ್ ಹೋಗೋದ್ನೆಲ್ಲ ಆ ಬಾವಿ ನಾ ಮಾಡಿದ ಸಂಶೋಧನೆ ನನ್ ಮುಂದಿನ ಪೀಳಿಗೆಗೆ ಹೆಲ್ಪ್ ಆಗ್ತದ ಅನ್ನೋ ಒಂದು ಆಶೆ ಬಹಳ ಅದ ಸರ್.
ನೀವು ಮಾಡಿದ ಸಂಶೋಧನೆ ಇದು.
ಯಾಕಂದ್ರೆ ಇದು ಬಹಳ ಬೇಕಾಗಿದ್ದು ನೀರು. ಒಂದ್ ದಿವ್ಸ ಆಹಾರ ಬಿಟ್ಟು ನಡೀತ.
ಅಲ್ರಿ ಮೇಡಮ್, ಈಗ ಗೌರ್ಮೆಂಟ್ ಟೀಚರ್ ನೀವು, ಈ ಬಾಳ ಮಂದಿ ನೌಕರಿ ಮಾಡಿ ಮನೆಗೆ ಹೋದ್ರೆ ಸಾಕಂತ ಬಾಳ ಹೊಡೆದಾಳತಿರ್ತಾರ ಪಗಾರ ಸಲುವಾಗಿ.
ಹ್ಮ್ ಹ್ಮ್ ಹೌದ್ ಹೌದ್ ಸರ್.
ಆದ್ರೆ ನೀವು ನೌಕರಿ ಸಂಗಟ ಇವೆಲ್ಲ ಮಾಡ್ತಿರಲ್ಲ, ನಿಮ್ಗೆ ಹೊರೆ ಅನ್ಸಂಗಿಲ್ರಿ?
ಅನ್ಸ್ಲಿಲ್ಲ ಸರ್.
ಯಾಕೆ?
ನನಗ್ ಬಹಳ ಸಂತೋಷ ಕೊಟ್ಟಿದ್ದು ಈ ನನ್ನ ಶಿಕ್ಷಕ ವೃತ್ತಿ. ನನ್ನ ಶಿಕ್ಷಕ ವೃತ್ತಿಗೆ ಬಂದಿದ್ದು ಇಷ್ಟಪಟ್ಟು ಬಂದಿದ್ದೆ ಸರ್, ಇಷ್ಟಪಟ್ಟು ಬಂದಿದ್ದು.
ಹ್ಮ್. ಓಕೆ.
ನನಗ ನಮ್ಮ ಮಗಲ್ ಏನಾಗ್ತಿ ಅಂತ ಕೇಳಿದಾಗ ನಾನು ಟೀಚರ್ ಆಗ್ತೀನಿ ಅಂತ ಹೇಳಿ ಆಯ್ಕೆ ಮಾಡ್ಕೊಂಡಂತ ವಿಷಯ.
ಓಕೆ.
ಆಮೇಲೆ ನಾನು ಇಲ್ಲಿ ತನ ಬರ್ಬೇಕಾದ್ರೆ ನನ್ನ ಒಂದು ಕಲ್ಸಿದಂತ ಹೈಸ್ಕೂಲ್ ಗುರುಗಳಾಗಿರ್ಬೋದು, ಪ್ರೈಮರಿ ಗುರುಗಳಾಗಿರ್ಬೋದು, ನನ್ನ ಹೆತ್ತ ತಂದೆ ತಾಯಿ, ನನ್ನ ಎಜುಕೇಶನ್ ಸರ್.
ಹ್ಮ್. ಓಕೆ.
ನಾನು ಬಡ ಕುಟುಂಬದ ಹೆಣ್ಮಗಳು. ನನ್ನ ಊರು ಇಂಗಳಗಿ ಬಿ ಚೌಡಾಪುರದಲ್ಲಿ, ಅಫ್ಜಲ್ಪುರ್ ತಾಲೂಕ.
ರೈಟ್ ರೈಟ್
ನಾವು ಬೆಳೆದಿದ್ದೆಲ್ಲ ಶಾಬಾದ್, ಎಜುಕೇಶನ್ ಎಲ್ಲ ಗುಲ್ಬರ್ಗ.
ಹ್ಮ್. ಹ್ಮ್.
ಟಿ ಸಿ ಎಚ್ ಮುಗಿಸಿದ ತಕ್ಷಣನೇ ಟೀಚರ್ ಆದೆವು.
ಓಕೆ.
ಟೀಚರ್ ಆದ್ಮೇಲೆ ಯಾವುದೇ ಒಂದು ಕನಸಿರ್ಲಿಲ್ಲ ನನ್ಗೆ.
ಹ್ಮ್.
ಬಾಳ ಅಂದ್ರೆ ಒಂದು ಪ್ರೈಮರಿ ಟೀಚರ್ ಆಗಿ ರಿಟೈರ್ಡ್ ಆಗ್ತೀನಿ ಅನ್ನೋದಿತ್ತು.
ಹ್ಮ್.
ಆದ್ರೆ ನನ್ನ ಒಂದು ಬೆಂಬಲ ಇದ್ದಂತ ಜನರು, ನಿನ್ ಬಲ್ಲಿ ಏನೋ ಒಂದ್ ಶಕ್ತಿ ಅದ, ನೀವ್ ಏನ್ ಮಾಡ್ತೀರಿ ಅಂತ ಹೇಳಿ ಹೇಳಿದ್ರಲ್ಲ ಸರ್, ಆ ಮಾತು ನನ್ಗೆ ಈ ಮಟ್ಟಕ್ಕೆ ತಂದ್ ನಿಂದ್ರಿಸಿ.
ಆಮೇಲೆ ನಾನು ಕನ್ನಡ ಟೀಚರ್ ಮಾದೇವಿ ಪಾಟೀಲ್ ಅಂತ ಹೇಳಿ ಅವ್ರ ಬಗ್ಗೆ ನಾನು ಒಂದು ಆರ್ಟಿಕಲ್ ಬರ್ದಿದ್ದೆ, ನನ್ನ ಬಾಳನ್ನು ಬಂಗಾರ ಮಾಡಿದ ಮಾದೇವಿ ಪಾಟೀಲ್ ಅಂತ ಹೇಳಿ.
ಹ್ಮ್ ಓಕೆ.
ಆ ಆರ್ಟಿಕಲ್ ಹತ್ತನೇ ತನ ನಮ್ ಸಂಬಂಧ ಇದ್ದಿದ್ದು ಗ್ಯಾಪ್ ಆಗಿತ್ತು ಸರ್.
ಹ್ಮ್
ನಾವ್ ಮರ್ತೆ ಹೋಗಿದ್ದೇವೆ ಎಲ್ಲಾನು. ಇವಾಗ ನನ್ಗೆ ಅವರು ಸಂಪೂರ್ಣ ಬೆಂಬಲ ಸರ್ ನಾನು ಈ ಕೆಲಸ ಮಾಡ್ಬೇಕಾದ್ರೆ.
ಹ್ಮ್
ಆಮೇಲೆ ನಾನು ಆಕಸ್ಮಿಕವಾಗಿ ಸಾಹಿತ್ಯ ಕ್ಷೇತ್ರಕ್ಕೆ ಬಂದೆ ಸರ್.
ಓಕೆ.
ಸಾಹಿತ್ಯ ಕ್ಷೇತ್ರದ ಗಂಧಗಾಳಿ ಏನೂ ಗೊತ್ತಿದ್ದಿದ್ದಿಲ್ಲ.
ಹ್ಮ್
ನನ್ನ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನಾಗಿ ಮಹಿಪಾಲ್ ರೆಡ್ಡಿ ಅವರು ನನ್ಗೆ ಆಯ್ಕೆ ಮಾಡಿದ್ರು. ಆ ಆಯ್ಕೆನೆ ನನಗೊಂದಿಷ್ಟು ಸಾಹಿತ್ಯ ಹೊರ ಹಾಕ್ಲಕ್ ವೇದಿಕೆ ಆಯ್ತು. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ನೀವು ಚೆನ್ನಾಗಿ ಬರಿತಾ ಇದ್ದೀರಿ ಅಂತ ಹೇಳಿದಾಗ ಮಾತ್ರ ನಾನು ಮೊದಲನೇ ಕವನ ಸಂಕಲನ ನಲಿಕಲಿ ಪ್ರಕಟಗೊಂಡತ್ತು.
ಎಸ್.
ಈಗ ನಾನು ನಾಲ್ಕು ಪುಸ್ತಕಗಳ ಪ್ರಕಟಣೆ ಹಂತಕ್ಕೆ ತಂದಿಟ್ಟೀನಿ ಸರ್.
ಓಕೆ.
ಆದ್ರೆ ಅದು ಮೊದಲನೇದು ಮಾಡಿದ್ದು ನಾನು ಸ್ವತಃ ದುಡ್ಡಿನಿಂದ, ನಾನು ಯಾರ ಸಹಾಯಕ್ಕೂ ಹೋಗ್ಲಿಲ್ಲ.
ಹ್ಮ್
ಆದ್ರೆ ಅದು ಎಷ್ಟು ಹೈಲೈಟ್ ಆಯ್ತಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ಲಿಸುವಂತ ಸೈನಿಕರ ಕೈಗೆ ನನ್ನ ಪುಸ್ತಕ ಹೋಗಿ ಮುಟ್ಟುತ್ತೆ ಸರ್.
ವಾವ್. ಹ್ಮ್
ಅವ್ರ ನನಗೆ ಸ್ವ ಇಚ್ಛೆಲಿಂದ ಇಪ್ಪತ್ ಸಾವಿರ ರೂಪಾಯಿದ ಒಂದು ಸಿಸ್ಟಮ್ ಕೊಟ್ಟು ಕಳಿಸಿ, ನಿಂಬಲ್ಲಿ ಏನೋ ಒಂದ್ ಅದ ಮೇಡಮ್ ನೀವು ಮಾಡ್ರಿ ಅಂತ ಹೇಳಿ ಇವತ್ತಿಗೂ ಸರ್ ದಿನಕ್ಕೊಂದಿನ ಅವ್ರು ಮಾತಾಡ್ತಾರೆ ಸರ್. ಆಮೇಲೆ ಆ ಪುಸ್ತಕ ಎಲ್ಲರೂ ಓದ್ಯಾರ ಅಂತ ಹೇಳ್ತಾರೆ ಸರ್.
ಹ್ಮ್
ಅದು ನನ್ಗೆ ಖುಷಿ ಕೊಟ್ಟಿದ್ದು. ಆಮೇಲೆ ಈ
ಇಲ್ಲ, ಗ್ರೇಟ್ ಬಿಡ್ರಿ. ಯಾಕಂದ್ರೆ ಈಗ ಹ್ಮ್, ಈ ಕಾಯಕದ ಜೊತೆಗೆ ಈ ಸಮಾಜ ಸೇವೆ ಮಾಡೋದಂದ್ರೆ ಬಹಳ ಮುಷ್ಕಿಲ್ ರೀ.
ಟೈಮ್ ಯಾವಾಗ ಸಾಲಿ ಬಿಡ್ತಂದಂಗ ಆಗಿರ್ತಾರ ಒಂದ್ ಸೆಕೆಂಡ್ ನಿಂದ್ರಲ್ರಿ, ಸಾಲಿ ಬಿಟ್ಬಿಡ ಹೋಗಿ ಬಿಡ್ತಾರ.
ಹೌದು, ನಿಂದ್ರಲ್ಲ.
ನನ್ನ ಇದೇ ಊರಲ್ಲಿ ಮನೆ ಮಾಡಿ
ಇನ್ನ ಬಸ್ ಸ್ಟ್ಯಾಂಡ್ ಸಾಲಿ ಅದ್ರಿದ್ದ ಪೈಲೆ ಏರ್ಬಿಡ್ತಾರ ಕಡೆ.
ಹಾ.
ನಾನು ಇದೇ ಊರಲ್ಲಿ ಮನೆ ಮಾಡೀನಿ ಸರ್.
ಹ್ಮ್ ಹೌದು ಹೌದ್ರಿ.
ಇದೇ ಊರಲ್ಲ. ಹಾ, ಒಬ್ಬ ಎಲ್ಲರೂ ನನಗ ಅನ್ನೋದು ಹೈಸ್ಕೂಲ್ ಟೀಚರ್ ಆಗಿ ಏನು ಅಂತಾರ. ನನ್ ಟೀಚರ್ ಹೈಸ್ಕೂಲ್ ಆಗಿರ್ಬೋದು, ಆದ್ರೆ ನನಗೊಂದಿಷ್ಟು ಒಂದು ಸೇವೆ ಸಲ್ಲಿಸ್ಬೇಕನ್ನೋ ಒಂದ್ ಮನೋಭಾವನೆ
ಹ್ಮ್ ಈ ಬಾವಿಗಳ ಮೇಲೆ ಯಾಕೆ ನಿಮ್ಮ ಅಷ್ಟು ವಿಶೇಷ ಕಾಳಜಿ?
ಸರ್. ನೀರು ನೀರು ಪ್ರತಿಯೊಂದಕ್ಕೂ ನೀರಿಲ್ದ ಬದುಕಿಲ್ಲ.
ಹಾ. ಹ್ಮ್
ಈ ನೀರ್ ಸಂರಕ್ಷಣೆ ಆಗ್ಬೇಕಂತ ಇವತ್ತಿನ ಜನರು ಎಷ್ಟೋ ವಿದ್ಯಾವಂತರ, ಆದ್ರ ಪ್ರತಿಯೊಂದಕ್ಕೂ ಅಲಕ್ಷ್ಯ ಮಾಡ್ಲಕತ್ತಾರ ಸರ್.
ಈಗ ಎಲ್ಲಾ ಗ್ರಾಮಗಳದಾಗ ಅಂದ್ರೆ ಬ- ಬಹುತೇಕ ಗ್ರಾಮಗಳದಾಗ ಈ ಮನೆಗೊಂದು ಬಾವಿ ಆ ಟೈಪ್ ಇರುತ್ತೆ.
ಇಲ್ಲ ಇಲ್ಲ ಸರ್, ಇದು ತುಂಬಾ ವಿಶೇಷವಾದ, ಇದು ಊರೇ ವಿಶೇಷವಾದ ಸರ್.
ಇದೇ ವಿಶೇಷ. ಈ- ಇದ್ರ ಬಗ್ಗೆ ನಿಮಗೆ ಏನ್ ತಿಳಿದ್ರಿ ಮೇಡಮ್? ಅಂದ್ರೆ ಇಲ್ಲಿ ಯಾಕೆ ಈ ರೀತಿ ಬಾವಿಗಳವ?
ಇದು ಒಂದು ಹಾ ಸರ್, ಇದೊಂದು ಐತಿಹಾಸಿಕ ಸ್ಥಳ ಅಂತ ನಾನು ಹೇಳ್ತೀನಿ.
ಹ್ಮ್
ಇಲ್ಲಿ ಒಂದು ನೀವು ಗುಡಿ ಗೋಪುರಗಳು ನೋಡಿರ್ಬೋದು. ನೀವು ನಾಳೆ ಎಲ್ಲ ಹನುಮಂದಿರ ಗುಡಿ ಬಲ್ ಕರ್ಕೊಂಡು ಹೋದ್ನಂದ್ರ ತೋರಿಸ್ತೀನಿ ಸರ್. ಒಂದು ಇಪ್ಪತ್ನಾಲ್ಕು ಜೈನ ತೀರ್ಥಂಕರ ಒಂದು ಕಲ್ಲದ ಇಲ್ಲದ, ಅದು ಯಾರಾದ್ರೂ ಸಂಶೋಧನೆ ಕೈಗೆ ಸಿಗ್ಬೇಕನ್ನೋದೇ ನಂದೊಂದು ಆಸೆ ಸರ್.
ಇಲ್ಲಿ ಹಾ.
ನಾನು ಅದ್ರದ್ದು ಸಂಗ್ರಹಣೆನೂ ಮಾಡೀನಿ ಸರ್. ಈಗ ಬಾವಿಗಳು ಮಂತ್ರಿ ನಿಮ್ಗೆ ಈ ಬಾವಿ ತೋರ್ಸ್ಬೇಕ ನಾನು
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಂದ ತೋರಿಸ್ತೀವಿ ನೀವು ಮಾಡಿದ ಯಾವ್ಯಾವ.
ಸರ್. ನನ್ ಫಸ್ಟ್ ಇದು ಹೊಟ್ಟೆರ್ ಬಾವಿನೇ ಯಾಕೆ ಮಾಡ್ದ ಅಂತಂದ್ರೆ, ನನ್ನ ಶಾಲೆ ಎದುರು ಇರುವಂತ ಬಾವಿ, ಇವ್ರು ನನ್ನ ಪರಿಚಯ ಇರುವಂತ ವ್ಯಕ್ತಿಗಳು.
ಹ್ಮ್
ನಾನು ಹೈಸ್ಕೂಲ್ ಟೀಚರ್ ಅಂದ್ರೆ ಜನರಲ್ ಒಂದ್ ತಪ್ಪು ಕಲ್ಪನೆ ಸರ್. ಟೀಚರ್ ಯಾಕೆ ನಮ್ಮ ಮನೆಗ್ ಹೊಂಟ್ರ ಅಂತ ಹೇಳಿ ನಾನ್ ಕೈ ಮುಗಿದು ಅವ್ರಿಗೆ ಕೇಳ್ಕೊಂಡೆ. ನನ್ ಬಾವಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳ್ಬೇಕಂದಾಗ ಇವ್ರು ಸೋಮಶೇಖರ್ ರೆಡ್ಡಿ ಸರ್ ಅವರು ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ರು ಸರ್.
ಹ್ಮ್
ಅವ್ರ ಬಾವಿದ್ದು ಒಂದು ವಿಶೇಷವಾದಂತ ಕತೆ. ಇದು ಹಾಳ್ಬಿದ್ದ ಬಾವಿ ಒಂದಾನೊಂದ್ ಕಾಲಕ್ಕೆ.
ಓಕೆ. ಹ್ಮ್
ಈಗ ಇದನ್ನ ಅವ್ರು ಪರಿಶುದ್ಧವಾಗಿ ಮಾಡ್ಕೊಂಡು ಸ್ವಚ್ಛತೆ ಮಾಡ್ಕೊಂಡು ಮನೆಗೆಲ್ಲ ಬಳಸ್ಕೊಂಡು ನೀರನ್ನು ಬಳಸ್ತಾ ಇದ್ದಾರೆ ಸರ್.
ಹ್ಮ್
ಇದನ್ನ ಮೊದಲು ಮಾಡಿದ ಬಾವಿ.
ಆಮೇಲೆ ಎರಡನೇದು ಶಾಯಿ ರೆಡ್ಡಿ ಬಾವಿ ಅಂತ ಹೇಳಿ ಸರ್.
ಹ್ಮ್
ಈ ಬಾವಿ ವಿಶೇಷತೆಯಲ್ಲಿ ಕೇಳಿದಾಗ ನಮಗ್ ಇವ್ರಿಬ್ರು ಅಲ್ಲಿರುವಂತವ್ರಿ ಸರ್ ಕೊಟ್ಟಂತ ಮಾಹಿತಿ, ಆಗ ಜನ ನೀರ್ ಎದ್ರಲಿಂದ ಸೇತಿದ್ರಂದ್ರ ಹರಿವಿಲಿಂದ ನೀರ್ ಸೇತಿದ್ರಂತ.
ಓಹೋ.
ಸೂಕ್ಷ್ಮತೆ ಗಮನಿಸ್ರಿ ಸರ್, ಹರಿವಿನಿಂದ ನೀರು ಸೇದ್ಬೇಕಾದ್ರೆ ಜನ ಎಷ್ಟು ಎಚ್ಚರಿಕೆಲಿಂದ ಇರ್ತಿದ್ರು ಅನ್ನೋದು. ಅಂದ್ರೆ ನಮ್ ಬುದ್ಧಿಮತ್ತೆಲ್ಲಿ ಬೆಳೆಸ್ತಿತ್ತಲ್ಲಿ, ತುಂಬಾ ಜಾಗರೂಕತೆಯಾಗಿ ಅಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದು ಇಲ್ಲಿ ಇಲ್ಲಿಂದ ನನ್ಗೆ ತಿಳಿದಿದ್ದು ಈ ಬಾವಿಲಿಂದ.
ಹೌದು
ಆಮೇಲೆ ಇಲ್ಲೆಲ್ಲರೂ ತೆಲುಗು ಮಾತಾಡ್ತಾರ ಸರ್, ನಾನ್ ಕನ್ನಡ ಮಾತಾಡಕ್ಕೆ.
ಹೌದು, ಬಹುತೇಕ ತೆಲುಗು. ಹ್ಮ್
ಆದ್ರೆ ನಾನ್ ಹೋದಾಗ ಅಷ್ಟೇ ಪ್ರೀತಿಲಿಂದ ಕನ್ನಡದಲ್ಲೇ ಮಾತಾಡಿಸ್ರು.
ಹ್ಮ್
ಮೊದಲ್ ಬರ್ಬೇಕಾದ್ರ ಅಂತಿದ್ರು, ಯಾಕೋ ಟೀಚರ್ ಈ ಕಡೆ ಹೊಂಟಾರಲ್ಲ ಅಂತ.
ಹ್ಮ್
ನಂತರ ಫೋನ್ ಮಾಡಿ ಕರೀಲಕ್ ಶುರು ಮಾಡಿದ್ರು, ಬರ್ರಿ ಮೇಡಮ್ ನಮ್ಮ ಮನೆ ಬಲ್ಲಿ ಒಂದ್ ಬಾವಿ ಅದ, ನಾ ಹೇಳ್ತೀನಿ ನಾಳೆಗ್ ನೀವು ಬರ್ರಿ, ನಾನ್ ನಿಮಗ್ ಮಾಹಿತಿ ಹೇಳ್ತೀನಿ.
ಹ್ಮ್ ಹ್ಮ್
ನನಗ್ ಸಪೋರ್ಟ್ ಮಾಡಿದ್ ನನ್ ಶಾಲಾ ಮಕ್ಕಳು ಸರ್.
ಓಹೋ ಹೋ.
ನಾ ಶಾಲಾ ಟೈಮಿಗೆ ಎಂದೂ ಹೋಗಿಲ್ಲ.
ಹ್ಮ್
ಶಾಲೆಕ್ಕಿಂತ ಮುಂಚೆ ಅದ್ ನಂತರ ಸಾಯಂಕಾಲ ಐದ್ ಗಂಟೆಗೆ ಅವ್ರ ಮನೆಗೆ, ಅವ್ರು ಯಾವಾಗ ಇರ್ತಾರ ಮನ್ಯಾಗ ಅವಾಗ ಹೋಗಿ ಅವ್ರ ಜೊತೆಗ್ ಮಾತಾಡ್ತಿದ್ದೆ.
ಹ್ಮ್ ಹ್ಮ್
ಮಾತಾಡಿ ಅವ್ರು ಮತ್ ನನಗ್ ಯಾವ ರೀತಿ ಆತಿಥ್ಯ ಅಂತಂದ್ರೆ, ನಾನು ಮನೆ ಹೆಣ್ಮಗಳಂತ ತಿಳಿದು ನನ್ ಚಾ ಕುಕಮ ಅದ ಹಚ್ಚಿ ಬರ್ರಿ ಅಂತ ಮಾಹಿತಿ ಕೊಟ್ರು.
ಹ್ಮ್ ಹ್ಮ್
ಈ ಮಾಹಿತಿ ತಗೋಬೇಕಾದ್ರೆ ನನ್ನ ಹ- ವಿದ್ಯಾರ್ಥಿಗಳನ್ನು ಕರ್ದೆ, ಯಾಕಂದ್ರೆ ಅವ್ರಿಗೂ ಗೊತ್ತಾಗ್ಬೇಕಲ್ಲ ಅಂತ.
ಹ್ಮ್ ಹೌದು.
ಈಗಿನ ಮಕ್ಕಳು ಹೊರಗ್ ಬರ್ತಿಲ್ಲ ಸರ್, ಮನಿ ಹೊರಗ್ ಬರ್ತಿಲ್ಲ, ಬಾವಿ ಅಂದ್ರ ಗೊತ್ತಿಲ್ಲ, ಹಗ್ಗ ಅಂದ್ರ ಗೊತ್ತಿಲ್ಲ, ಮಂತಣಿ ಅಂದ್ರ ಗೊತ್ತಿಲ್ಲ, ಖೇಲ್ ಅಂದ್ರ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ಆಮೇಲೆ ಇಲ್ಲಿ ಪ್ರತಿಯೊಂದು ಬಾವಿ ಬಲ್ಲಿ ಹಿರೋಡೆ ಅನ್ನ ಸರ್.
ಒಬ್ಬ
ಹಿರೋಡೆ ಯಾಕನ್ನ ಅಂತಂದ್ರೆ ಆಗಿನ ಜನರು ದೇವ್ರ ಗುಡಿ ಅಂತೇಳಿ ಹೊರಗ್ ಹೋಗ್ತಿದ್ದಿಲ್ಲ ಸರ್.
ಹ್ಮ್ ಹ್ಮ್
ಈ ಬಾವಿ ನೀರು ಬಳಸ್ಕೊಂಡು ಆ ದೇವ್ರ ಪೂಜೆ ಮಾಡಿ ಅವ್ರು ಮುಂದಿನ ಕೆಲಸ ಮಾಡ್ತಾರೆ.
ಓಕೆ, ಹಂಗಾಗಿ ಅಲ್ಲಿ ಈರುಳ್ಳಿ ನಾಲ್ಕು.
ಹಿರೋಡೆ ಕಂಪಲ್ಸರಿ ನಾಗದೇವತೆ ಎಲ್ಲಾ ಬಾವಿಗಳಲ್ಲಿ ಅವ.
ಓಕೆ.
ಹ ಆಮೇಲೆ ಇಲ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಈ ಬಾವಿ ಹುಟ್ಟಿದ ವಿಶೇಷತೆ ಸರ್.
ಹ್ಮ್
ಇದು ರತ್ನ ಜೋಶಿ ಬಾವಿ ಅಂತೆ.
ಹ್ಮ್
ರತ್ನ ಜೋಶಿ ಬಾವಿ ಅಂತಂದ್ರೆ ಇವ್ರು ಮೊದಲು ಅಂಗನವಾಡಿ ಪ್ರಾರಂಭವಾದಾಗ ಅಂಗನವಾಡಿಯ ಟೀಚರ್ ಆಗಿ ಕೆಲಸ ಮಾಡ್ದಾರೆ ಇವ್ರು. ಇವ್ರ ಅತ್ತಿ ಮಾವ ತೋಡಿದಂತ ಈ ಬಾವಿ ಅವ್ರು ಆಗಿನ ಕಾಲಕ್ಕೆ ಯಾರ್ದೋ ಮನೆಗ್ ನೀರ್ ಕೇಳಕ್ ಹೋಗಿದ್ರಂತ, ಅವ್ರು ನೀರ್ ಕೊಡ್ಲಿಲ್ಲ ಅಂತ ಸರ್.
ಹ್ಮ್ ಹ್ಮ್
ಅದೇ ಒಂದ್ ಸಿಟ್ಟು ಬಂದ್ ಇವ್ರ ಬಾವಿ ತೋಡಿದ್ರಂತ.
ವಾವ್.
ಇವತ್ ಆ ಮನಿ ಒಳಗ ಇದೇ ಬಾವಿಲಿಂದ ಈ ಟೀಚರ್ ಕುಡಿತಾರೆ, ಈಗ್ಲೂ ನೀರ್ ಕುಡಿತಾರ ಸರ್.
ಹ್ಮ್ ನೋಡಿ.
ಮತ್ ದನ ಕರುಗಳಿಗೆ ಎಲ್ಲದಕ್ಕೂ ನೀರ್ ಬಳಸ್ತಾರೆ. ಇಲ್ಲಿ ನೀರ್ ಬಹಳಷ್ಟ ಅದ ಸರ್, ನನ್ಗ ಅದು ಖುಷಿ ಆಗಿದ್ದು.
ಹಾ ನೋಡಿ.
ಆಮೇಲೆ ಈಗ ನಳದ್ ನೀರ್ನು ಬರ್ತದ, ನಳದ್ ನೀರ್ ಬಿ ಅವ. ನಾನ್ ಅಂದೆ ಯಾಕ್ ನೀವ್ ನೀರ್ ಬಳಸಲ್ಲ ಅಂದ್ರೆ, ನಳ ನೀರ್ ಬಂದವ್ರು ಮೇಡಮ್ ನಾವ್ ಇಲ್ಲ ಬಳಸ್ತೀವಿ ಅಂತಂದ್ರ.
ಹ್ಮ್
ನನಗ ಅನ್ಸದೇನು, ಈ ನೀರನ್ನು ಬಳಸ್ಕೊಂಡು ಶ್ರೇಷ್ಠ ನೀರು.
ನಳಕ್ಕಿಂತ ಶ್ರೇಷ್ಠ ನೀರು ಇದು.
ಆಮೇಲೆ ಎಷ್ಟೋ ಊರ್ ಕಡೆಗ್ ನೀರ್ ಇಲ್ಲ ಸರ್, ನೀರಿಲ್ಲ.
ನಳ ಹೊಲ್ಸದು. ಹ್ಮ್
ನಮ್ ಇಡೀ ತಾಲೂಕಕ್ ಸಾಕಾಗೋಷ್ಟ್ ನೀರ್ ನಮ್ಮ Adaki ಗ್ರಾಮ ಒಂದ್ರದಾಗ ಅವ ರೀ, ಜರೂರತ್ತೇ ಇಲ್ಲ ಸರ್.
ಹೌದು, ಎಲ್ಲಿ ಪೈಪ್ಲೈನ್ ಮಾಡೋ ಜರೂರತ್ತೆ ಇಲ್ಲ.
ಅದು ಬಳಸ್ಕೋ ಒಂದು ಇದು ಸರ್ಕಾರ ಗಮನಕ್ ಬರ್ಬೇಕನ್ನೋದ್ ಆಶೆ.
ಓಕೆ.
ಆಮೇಲೆ ಈ ಬಾವಿ ಸರ್ ಈಗ ಇಲ್ಲೇ ರೋಡಿಗೆ ಅದ, ದೇವಿ ಗುಡಿ ಬಲ್ಲಿ ಅದ ರೀ ಸರ್, ಕಾಳಮ್ಮ ಕಟ್ಟಿ ಬಾವಿ ಅಂತ ಹೆಸರಿಟ್ಟಿನಿ, ಅವರು ಅದೇ ಕರೀತಾರ. ಈ ಬಾವಿ ಒಳಗ್ ಈಗೆಲ್ಲ ಏನ್ ಹಾಕ್ತಾರ ಅಂದ್ರೆ ಗಣೇಶ ಕೂಡ್ಸಿದ ಸಾಮಾನುಗಳು ಯಾವಾಗೋ ಒಮ್ಮೆ ಹೋಗಿ ಸೇರ್ತಾರಂತ. ಈಗ್ಲೂ ನೀರವ ಸರ್ ಈ ಬಾವಿ ಒಳಗ. ಹ್ಮ್ ಇದು ಆರನೇ ಬಾವಿ.
ಆಮೇಲೆ ಆ ಇದು ಅಂತೂ ನಮ್ ತುಂಬಾ ವಿಶೇಷವಾದಂತ ಬಾವಿ, ಮೀಠಾ ಬಾವಿ ಅಂತ ಹೇಳಿ ಸರ್.
ಹಾ ರೀ.
ನಮ್ ಚಂದ್ರಶೇಖರ್ ಮದನ ಸರ್ ಅದಾರಲ್ರಿ ಸರ್, ದೇಶ್ಮುಖ್ ಮದನ ಸರ್, ಈ ಊ- ಈ ಬಾವಿಲಿಂದ ಮದನಾಕ್ ನೀರ್ ಹೋಗ್ತಿದ್ವು ಅಂತ್ರಿ ಸರ್ ಇಲ್ಲಿಂದ ಅವಾಗ.
ಹಾ, ದೇಶಮುಖ್ ಬಂದವರು. ವಾ, ಇಲ್ಲಿಂದ
ಅದಕ್ಕ ಆಗನೇ ಇದಕ್ ಮೀಠಾ ಬಾವಿ ಅಂತ ಕರಿತಿದ್ರು.
ಮೀಠ ಅಂದ್ರೆ ರುಚಿ.
ರುಚಿ. ಆ ಭಾಷೆ ಒಂದ್ ಇದು ಇತ್ತಲ್ಲ ಸರ್, ಎಲ್ಲ ಕಲ್ಸಿ ಮಾತಾಡ್ತಿದ್ರಲ್ಲ, ಹ್ಮ್, ಮರಾಠಿ, ತೆಲುಗು, ಉರ್ದು ಎಲ್ಲ, ಉರ್ದು ಬಹಳ ಪ್ರಭಾವ, ಉ- ಉರ್ದು.
ಹಾ, ಹೌದು ಹೌದು, ಅವ್ರದ್ದು ಬಹಳ ಪ್ರಭಾವ ಇತ್ತು.
ಅದಕ್ಕ ಮೀಠಾ ಬಾವಿ ಅಂತ ಕರಿತೀವಿ. ಈಗ ಇವ್ರು ಈ ನಾವ್ ಹೋದ್ಮೇಲೆ ಮತ್ತೆ ಇದು ಸ್ವಚ್ಛ ಮಾಡ್ಸಾರ ಸರ್.
ಹೌದ್ರಿ.
ಬಾವಿ ಸ್ವಚ್ಛ ಮಾಡಿಸಿ ಈ ನೀರ ಎಲ್ಲದಕ್ಕೂ ಬಳಸ್ತಾರ ಇವ್ರನ್ನು ಕೂಡ.
ವಾ.
ಹ್ಮ್. ಅದು ನನಗ್ ಸಣ್ಣದ ನೋಡೋರಿಗ್ ಸಣ್ಣದ ಅನಸ್ತದ, ಅದು ನನಗ್ ಬಹಳ ಖುಷಿ ಕೊಟ್ಟ ಸರ್. ಇದು ಗ್ರಾಮ ದೇವತೆ ಸರ್.
ಹ್ಮ್
ಇದು ಬಾವಿ ಅಂತೂ ನೀವು ನೋಡ್ಲೇಬೇಕು, ಅಷ್ಟು ಚಂದನ್ ಬಾವಿ ಅದ ರೀ.
ಹ್ಮ್ ಹೋಗೋಣ.
ಹ್ಮ್ ರಾತ್ರಿ ಬೆಳಗನ ನೀರ್ ಸೇತಿದ್ರಂತ ಸರ್ ಜನ.
ಸರಿ.
ಅವಾಗ ಹೆಂಗಂದ್ರ ನೀರ್ ಒಯ್ಯೋದಂತಂದ್ರೆ ರಾತ್ರಿಗ್ ನಿಂತ್ರಂದ್ರ ಬೆಳಗನ ಆ ಕುಟುಂಬ ಸಮೇತ ನೀರ್ ಒಯ್ಯೋ ಒಂದ್ ಪದ್ಧತಿ ಅವಾಗಿತ್ತಂತ.
ಹ್ಮ್
ನಾನ್ ಅನ್ನೋದು ಈಗಿನ ಸಂಬಂಧ ಯಾಕೆ ಕೆಡ್ಲಕತ್ತಾವ ಅಂದ್ರ ಸಾಕು ಸಣ್ಣ ಮನಿ, ಗಂಡ ಹೆಂಡತಿ, ನಳ.
ಯಾರದವ್ರಿ ನಳ, ಯಾರ್ದವ್ರಿ
ಅದು ನಳ ಅಂದ್ರೆ ಮಕ್ಳು ನೀರ್ ಕೇಳ್ರಿ ಎಲ್ಲಿದ್ ಬರ್ತದಂತಂದ್ರ ಇದ್ರಂದ್ ಬರ್ತದಂತ ಹೇಳ್, ನಳದಂದ್ ಬರ್ತದಂತ ಹೇಳ್.
ನಳದಾಗಿಂದ ಬರ್ತಾವ ಹಾಲು ಎಲ್ಲಿಂದ ಬರ್ತಾವ ಅಂದ್ರೆ ಪ್ಯಾಕೆಟ್ದಾಗಿಂದ ಬರ್ತಾವ.
ಹಾಗೆ ಆ ಸಿಚುವೇಶನ್ ಬಂದದ, ಅದು ಉಳಿಬೇಕು.
ಹ್ಮ್
ಇದು ನಮ್ಮ ಮಕ್ಳಿಗೆ ತೋರ್ಸ್ಬೇಕು.
ಎಸ್.
ಇನ್ನು ಶೈಕ್ಷಣಿಕ ಪ್ರವಾಸಕ್ಕೆ ಅಲ್ಲಿ ಇಲ್ಲಿ ಹೋಗ್ತಿರಲ್ಲ ಸರ್, ಇಂತಲ್ ತಂದು ತೋರ್ಸ್ರಿ ಅಂತ.
ಹ್ಮ್
ಆಮೇಲೆ ಈಜದಕ್ಕೆ ಬಾವಿಗಳವರಿ ಸರ್.
ಓಕೆ,
ಈಜದ್ ಸಲುವಾಗಿ ದೊಡ್ಡ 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 ಬಾವಿ ನಿಮಗ್ ತೋರಿಸ್ತೀನ್ರಿ ಸರ್.
ನಾವು ಪ್ರಾಕ್ಟಿಕಲಿ ನೋಡೋಣ ಮೇಡಮ್ ಈಗ.
ಈಶ್ವರ ಬಾವಿ ಗುಡಿ ಬಲ್ಲಿದ್ರಿ ಸರ್.
ಹ್ಮ್
ಇದು ಬರೇ ದೇವ್ರಿಗೆ ಪೂಜೆ ಮಾಡೋ ಸಲುವಾಗಿ ಸ್ಥಾಪಿಸಿದಂತ ಬಾವಿ ರೀ ಸರ್.
ಎಲ್ಲಾನು ಸೀಮಿತ, ಪೂಜೆಕ್ಕೊಂದು ಸೀಮಿತ, ಈಜಲಿಕ್ಕೆ ಸೀಮಿತ, ಸಾರ್ವಜನಿಕರ ಬಳಕೆಗೆ ಸೀಮಿತ.
ಹಾ.
ಓಕೆ.
ಇದು ನಮ್ ಪಿ ಜಿ ಆರ್ ಶಿಂದೆ ಸಾಬ್ರು ನನಗ್ ವಿಶೇಷವಾಗಿ ಕರೆಸಿ ಅವ್ರ ಜೊತೆಗ್ ನನಗ್ ಊಟ ಮಾಡ್ಸಿ ಅಲ್ಲಿದ್ದಂತ ಕಾಲೇಜ್ ಲೆಕ್ಚರ್ಸ್ ಗಳಿಗೆ ಹೇಳಿ ಸರ್ ಅದು ಏನು ಆಟೋಗ್ರಾಫ್ ಅಂತೆ ತಗೊಳಕ್ ಬಂದಾರ ಸರ್ ನಂಗ.
ಹಾ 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 ಯಪ್ಪ. ಹಾ
ನಾನೇ ನಾನೇನ್ ನಾನ್ ಅವತ್ತಿನ ಸ್ಥಿತಿ ನೋಡ್ಬೇಕು ಹೋಗಿದ್ದು.
ಹಾ ರೀ.
ಸಮುದಾಯದತ್ತ ಇತ್ತು ಸರ್. ಫೋನ್ ಹಚ್ಚಾರ, ಇಲ್ಲ ಮನೆ ಬರ್ಲೇಬೇಕು, ಕಾಲೇಜ್ ಲೆಕ್ಚರ್ಸ್ಗಳೆಲ್ಲರೂ ನಿಂತಾರ ಹೊರ, ಮೇಡಮ್ ನಿಮ್ದು ಆಟೋಗ್ರಾಫ್ ಯಾಕ್ರಿ ಸರ್?
ಹ್ಮ್
ಶಿಂದೆ ಸಾಬ್ರು ಎರಡ್ ಗಂಟೆ ನಿಮ್ಮ ಇದ್ರ ಬಗ್ಗೆ ಮಾತಾಡ್ಯಾರ, ಎರಡ್ ಗಂಟೆ ಮಾತಾಡ್ಯಾರ. ಸಾಕಲ್ಲ ಸರ್?
ಸಾಕಲ್ರಿ.
ಸಾಕಲ್ಲ, ಏನ್ ಬೇಕು?
ಹ್ಮ್ ನ್ಯಾಷನಲ್ ಲೆವೆಲ್ ಹೋದಂಗೆ. ಇಲ್ಲ, ನೀವು ಮಾಡಿದ ಸೇವೆ ಭಾಳ ದೊಡ್ಡದು.
ಈಗ ನೀವ್ ಹೇಳಿದ್ರಲ್ಲ, ಹಾ, ಮಠ್ ಮಠ ಬಾವಿ ಸರ್ ಇದು.
ಹಾ.
ಇದನ್ನೇ ಹಿಂದಕ್ ಊರಿಗ್ ಊರೇ ಮುಟ್ಟಿಸ್ತಿತ್ತ ನೀರ್. ಈಗ ಅಲ್ಲಿ ಒಂದು ಶೌಚಾಲಯ ಆಗಿದ್ದಕ್ಕೆ ಈ ನೀರ್ ಬಳಸಲ್ಲ ಅಂತ.